ಜೊತೆ ಎತ್ತುಗಳನ್ನು ಇವತ್ತು ವಿಡಿಯೋ ಮಾಡ್ತಾಯಿದ್ದೀವಿ. ವಿಡಿಯೋ ಮಾಡೋದಕ್ಕಿಂತ ಮುಂಚೆ ಎತ್ತನ್ನು ಪೂರ್ತಿಯಾಗಿ ಒಂದು ರೌಂಡ್ ತೋರಿಸ್ತೀನಿ, ನೋಡ್ಕೊಬಿಡಿ. ಎತ್ತನ್ನ ಆಚೆ ಕಡೆಗೂ ಕೂಡ ಬಿಡ್ತೀವಿ. ಅದಕ್ಕಿಂತ ಮುಂಚೆ ಎತ್ತನ್ನ ಒಂದು ರೌಂಡು ತೋರಿಸಿರ್ತೀನಿ, ನೋಡ್ಕೊಳ್ಳಿ. ಎತ್ತು ಮಾಲೀಕರನ್ನು ಮಾತಾಡ್ಸೋಣ ಬನ್ನಿ. ಹಾಗೇನೆ ನೋಡಿ ಸ್ನೇಹಿತರೆ, ಇವರೇ ಎತ್ತಿನ ಓನರು. ಅಣ್ಣ ನಮಸ್ತೆ.
ನಮಸ್ಕಾರ,
ಅಣ್ಣ ತಮ್ಮ ಹೆಸರು?
ಜಗದೀಶ್ ಅಂತ,
ಜಗದೀಶ್. ಅಣ್ಣ ಯಾವ ಊರು ನಿಮ್ಮದು?
ಬ್ಯಾಟ್ರಾಯನದೊಡ್ಡಿ,
ಬ್ಯಾಟ್ರಾಯನದೊಡ್ಡಿ. ಎಲ್ಲಿ ಬರೋದು ಇದು?
ಬನ್ನೇರುಘಟ್ಟ ರೋಡು,
ಬನ್ನೇರುಘಟ್ಟ ರೋಡು. ಯಾವ ತಾಲೂಕು, ಯಾವ ಹೋಬ್ಳಿಗೆ?
ಇದು ಆನೇಕಲ್ ತಾಲೂಕು, ಬನ್ನೇರುಘಟ್ಟ.
ಬನ್ನೇರುಘಟ್ಟ ಹೋಬ್ಳಿ, ಆನೇಕಲ್ ತಾಲೂಕು. ಅಣ್ಣ ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ ನೀವು?
ಅವು ನಮ್ಮ ತಾತಿನ ಕಾಲದಿಂದ ಕಟ್ತಾಯಿದ್ರು.
ಹಾಂ,
ಈಗ ನಾವು ರೀಸೆಂಟಾಗಿ ಎರಡು ವರ್ಷದಿಂದ ಕಟ್ತಾಯಿದ್ದೀವಿ.
ಎರಡು ವರ್ಷದಿಂದ ಕಟ್ತಾ ಇದ್ದೀರಾ. ಇವು ಮನೇಲಿ ಹುಡ್ತಾವ, ತಂದವ ಅಥವಾ ನೀವು ಕೂಟ ಮಾಡ್ದವ?
ತಂದವು ತಂದವು ತಂದವು
ತಂದಿರವ ಇವು. ಎಷ್ಟು ದಿನ ಆಯ್ತಣ್ಣ ತಂದು ಇದನ್ನು?
ನಾವು ತಂದು ವರ್ಷ ಮೇಲಾಯಿತು.
ಒಂದು ವರ್ಷದ ಮೇಲೆ ಆಯಿತು. ಚಿಕ್ಕರೂನಲ್ಲಿ ಕೂಟ ಮಾಡಿ ತಂದಿರೋದು.
ಚಿಕ್ಕರಿನಲ್ಲಿ ಕೂಟ ಮಾಡಿ ತಂದಿರೋದು.
ಅಣ್ಣ ಕೆಲಸ ಎಲ್ಲ ಮಾಡ್ತಾವ?
ಕೆಲಸ ಮಾಡ್ತೀವಿ.
ಕೆಲಸ ಮಾಡ್ತಾವೆ, ಏನು ತೊಂದರೆ ಏನಿಲ್ಲ. ಅಣ್ಣ ನಿಮಗೆ ಈ ಮತ್ತೆ ಬಿಟ್ಟಿದ್ದನ್ನು ಏನಕ್ಕೆ ಕಟ್ಟಬೇಕು ಅಂತ ಅನ್ನಿಸ್ತು?
ಅದು ನಮ್ಮ ಅವಾಗ ಅದು ಅಭ್ಯಾಸ ಇತ್ತು, ತರಕ್ಕೆ ಬಂಡವಾಳ ಇರಲಿಲ್ಲ, ಅದಕ್ಕೋಸ್ಕರ ಕಟ್ಟಿರಲಿಲ್ಲ.
ಹ್ಞೂ, ಓಕೆ. ಕಟ್ಟೋ ಅಭ್ಯಾಸ ಇದ್ರೂ ಕೂಡ ಬಂಡವಾಳ ಇಲ್ಲ ಅಂತೇಳಿ ಇವಾಗ ನೀವು ಇದು ಮಾಡಿಕೊಂಡು ತರ್ತಾ ಇದ್ದೀರಾ.
ಹೌದು, ಹಾಂ
ಈಗ ನೀವು ಎತ್ತುಗಳು ಕಟ್ತಾ ಇದ್ದೀರಾ.
ಹಾಂ
ಇದನ್ನು ಬಿಟ್ಟರೆ ನಾಟಿ ದನಗಳು ಅಥವಾ ಓರಿ ಆ ಥರ ಯಾವುದು ಕಟ್ಟಿಲ್ವಾ?
ಬಿತ್ತನೆವರಿ ಎಲ್ಲ ಕಟ್ಟಿದ್ದೀವಿ.
ಬಿತ್ತನೆ ಓರಿನೂ ಕಟ್ಟಿದ್ದೀರಾ. ಓಕೆ. ನಿಮಗೆ ಈ ಹಳ್ಳಿಕಾರು ಏನಕ್ಕೆ ಅಷ್ಟು ಇಷ್ಟ ಆಯಿತು ನಿಮಗೆ?
ಅದು ಅವಾಗಿಂದನೂ ಅದು ಸರಿ. ಇದರಲ್ಲಿ ಏನಂದರೆ ಆದಾಯ ಕಮ್ಮಿ, ನೋಡೋಕೆ ಚೆನ್ನಾಗಿರುತ್ತೆ, ಒಂದು ಖುಷಿಗೋಸ್ಕರ ಕಟ್ಟೋದಷ್ಟೇ.
ಹಾಂ ಹಾಂ, ಖುಷಿಗೋಸ್ಕರ. ಇವಾಗ ನೀವು ಇಲ್ಲಿ ಕಟ್ಟಿದ್ದೀರಾ, ಸ್ನೇಹಿತರು ಯಾರು ಬರ್ತಾರಾ ಇಲ್ಲಿಗೆ ನೋಡೋಕ್ಕೆ?
ಹಾಂ, ಬರ್ತಾ ಇರ್ತಾರೆ.
ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅಲ್ಲೇನಾಗವೆ?
ಎರಡೆರಡಲ್ಲು.
ಎರಡು ಎರಡು ಎರಡಲ್ಲಾಗಿದೆ. ತೋರಿಸಿರೋಣ ಹಂಗೇನೆ. ನೋಡಿ ಸ್ನೇಹಿತರೆ, ಅಲ್ಲೂ ಕೂಡ ಇದರಲ್ಲಿ ಎರಡಲ್ಲ. ಓ, ಈಗ ಹುಟ್ಟ ಐತೆ, ಇನ್ನೂ ಅರ್ಧನೂ ಹುಟ್ಟಿಲ್ಲ ಇದು.
ಹ್ಞೂ,
ಹಾಂ, ಇದು ಅಷ್ಟೆ. ಹಾಂ, ಇದಿನ್ನು.
ಇವಾಗ ಕೆಡಗಿರೋದೈತೆ ಸದ್ಯದಲ್ಲಿ.
ಹಾಂ ಅಣ್ಣ, ಇವಾಗ ಎರಡಲ್ಲೂ ಓರಿಗಳನ್ನ ನೀವು ಕಟ್ಟಿದ್ದೀರಾ.
ಹಾಂ
ಈಗ ಯಾರಾದರೂ ಬಂದು ಕೇಳಿದ್ರೆ ನೀವು ಕೊಡ್ತೀರಾ?
ಹಾಂ ಕೊಡ್ತೀವಿ,
ಧಾರಾಳವಾಗಿ ಕೊಡ್ತೀರಾ, ಏನು ತೊಂದರೆ ಏನಿಲ್ಲ.
ಏನಿಲ್ಲ.
ಹಾಗೆ ಏನೇನು ಕೈ ತಿಂಡಿ ಕೊಡ್ತೀರಾ ಈ ಎತ್ತುಗಳನ್ನ ಸಾಕೋದಕ್ಕೆ ಇವಾಗ ನೀವು?
ಮಾಮೂಲಿ ಉಳ್ಳಿ ನುಚ್ಚು, ಜೋಳದ ನುಚ್ಚು, ರವೆ ಬೂಸ, ಚಕ್ಕೆ ಬೂಸ, ರಾಗಿ ಹುಲ್ಲು.
ಹಾಂ ಹಾಂ ಹಾಂ. ಯಾಕೆಂದರೆ ಒಂದು ಎತ್ತೋಸಿ ಹಸಿರು ಬಂದದಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ.
ಹಾಂ, ಸ್ವಲ್ಪ ಹಸಿರು ಆಗ್ತಾಯಿದ್ದು, ಹಂಗಾಗಿ ಕಲರ್ ಚೇಂಜ್ ಆಗಿದೆ. ಈಗ ಈ ಟೈಮಲ್ಲಿ ರಾಗಿ ಹುಲ್ಲು ಸಿಗೋದ್ರೆ ಇಲ್ಲಿ ಸಿಗಲ್ಲ, ಹಂಗಾಗಿ ಹಸಿರು ಹುಲ್ಲು ಹಾಕ್ತೀವಿ ಅದಕ್ಕೋಸ್ಕರ.
ಹ್ಞೂ, ಹಸಿರು ಹಾಕೋದ್ರಿಂದ ಆ ಥರ ಸ್ವಲ್ಪ ಬಣ್ಣ ಚೇಂಜ್ ಆಗಿದೆ.
ಹ್ಞೂ, ಎರಡು ವೈಟೇ ಇದ್ದಿದ್ದು,
ಇವೆರಡರಲ್ಲಿ ಯಾವ್ದು ಜಾಸ್ತಿ ಸ್ಪೀಡು?
ಕರೆ ಇದಿರೋದು ಅದು ಸ್ಪೀಡ್ ಜಾಸ್ತಿ.
ಅದು ತುಂಬ ಸ್ಪೀಡು.
ಹಾಂ ಹಾಂ ಇದು ಬಲ್ಬ
ಅದೇನಾ ಬಲಗೋಲು? ಇದು ಬಲಗೋಲು ಅಂದರೆ ತುಂಬ ಸ್ಪೀಡು. ಅಂದರೆ ಏನಾರ ರೇಸ್ಗೆ ಏನಾರ ಬರುತ್ತಾ?
ಹಾಂ, ರೈಸಿಗೆ ಬರುತ್ತೆ.
ಹಾಂ ಹಾಂ
ಎರಡು ಕೋಲಲ್ಲೂ ಹೋಗುತ್ತೆ ಇದು. ಎಡಗಡೆ ಹಾಕೊಳ್ಳಿ, ಬಲಗಡೆ ಹಾಕೊಳ್ಳಿ, ಯಾವುದು ಹಿಡಿಯೋರು ಇರ್ಬೇಕು, ಹಿಡಿಯೋರು ಇರಬೇಕಷ್ಟೇ.
ಹಾಂ ಓಕೆ, ಅಂದರೆ ಸ್ಪೀಡ್ ಜಾಸ್ತಿ ಇದೆ.
ಸ್ಪೀಡ್ ಜಾಸ್ತಿ ಇದೆ.
ಹಾಂ ಓಕೆ. ಈಗ ನಿಮ್ಮ ಪ್ರಕಾರ ಇವಾಗ ಇವತ್ತಿನ ಯೂತ್ಗೆ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ದನಗಳ ಬಗ್ಗೆ?
ಹ್ಞೂ ಓದ್ತೀನಿ ಇದಕ್ಕೆ ನಾಲ್ಕು ಜನ ಕಟ್ಟಲಿ ಅಂತ ಹೇಳ್ತೀವಿ.
ನಾಲ್ಕು ಜನ ಕಟ್ಟಲಿ ಅಂತ.
ಹಾಂ, ಕೆಲವ್ರು ಏನಂದರೆ ಅದು ಇದು ಅಂದ್ಕೊಂಡಿರ್ತಾರೆ. ಈಗ ನಾವು ಸೀಮೆ ಹಸನು ಕಟ್ಟಿದ್ದೀವಿ.
ಹಾಂ,
ಸೀಮೆ ಹಸ ಕಟ್ಟಿದ್ರು ಅದು ಜೊತೇಲಿ ಮನೇಲಿ ಒಂದು ಜೊತೆ ಇಟ್ಟಿದ್ರೆ ಖುಷಿ.
ಖುಷಿ.
ಹಾಂ
ಈಗ ನಿಮ್ಮೂರಲ್ಲೆಲ್ಲ ದನಗಳು ಜಾಸ್ತಿ ಇದೆಯಾ? ನಾಟಿ ಹಸುಗಳು?
ಹಾಂ ಇದೆ ನಾಟಿ ಎಲ್ಲ ಹಸ್ಗಳು ಕಟ್ಕೊಂಡಿದ್ದಾರೆ, ಯಾರೂ ಎತ್ಗಳು ಕಟ್ಟಿಲ್ಲ.
ಹಾಂ, ಎತ್ಗಳು ಕಟ್ಟಿಲ್ಲ. ನೀವು ಮೊದಲು ಎತ್ಗಳು ಕಟ್ಟಿದ್ದೀರಾ.
ನಾವು ಎತ್ತು ಕಟ್ಟಿ.
ಈ ಬೀಜದೋರಿ ಕಟ್ಟಿದ್ದೀನಿ ಅಂದ್ರಲ್ಲ, ಅದ್ರ ಪರಿಚಯ ಮಾಡಿಕೊಡ್ರಿ, ಪರವಾಗಿಲ್ಲ.
ಹಾಂ ಓಕೆ.
ಅದಕ್ಕೂ ಮುಂಚೆ ಈ ಬೀಜದೋರಿಗಳಿಗೆ ಇಲ್ಲಿ ದನಗಳು ಬರ್ತಾವ ಜೋರಾಗೆ?
ಹಾಂ, ಬರ್ತಾ ಇರುತ್ತೆ.
ಬರ್ತವೆ. ಏನು ತೊಂದರೆ?
ಆಲ್ರೆಡಿ ನಾನು ತಂದೆ ತಾಯಿನ ನಲ್ವತ್ತು ಹಸಿ ಬಿಟ್ಟಿದ್ದೀನಿ.
ನೀವು ತಂದ ಮೇಲೆ ನಲ್ವತ್ತು ಹಸಿ ಬಿಟ್ಟಿದ್ದೀರಾ. ಓಕೆ, ನಿಮಗೆ ಅದು ಅನುಕೂಲ.
ಈ ಸುತ್ತು ಹತ್ತು ಸುತ್ತೂರ್ಗೂ ಎಲ್ಲೂ ಒಬ್ಬಿದ್ದವ್ರು ಇಲ್ಲ ನಾಟಿ.
ಹಾಂ, ನಿಮ್ಮ ಸುತ್ತಮುತ್ತ ಈ ಹೋಬಳಿ ಸುತ್ತಮುತ್ತ ಎಲ್ಲೂ ಇಲ್ಲ.
ಈ ಸುತ್ತಕ್ಕೂ ಎಲ್ಲೂ ಇಲ್ಲ. ಹಾಂ, ಕನಕಪುರ ಗಂಟ ಈ ಕಡೆ ಅಕ್ಕಪಕ್ಕ ಇಲ್ಲ
ಹೋದರೆ ಕನಕಪುರಕ್ಕೆ ಹೋಗ್ಬೇಕು ನೀವು.
ಕನಕಪುರದಲ್ಲಿ.
ಹಂಗಾಗಿ ನಿಮಗೆ ಹೋರಿ ಅನುಕೂಲ ಆಗುತ್ತೆ ಇಲ್ಲಿ.
ಹ್ಞೂ
ನೋಡಿ ಸ್ನೇಹಿತರೆ, ಯಾರಿಗಾದರೂ ಬೇಕು ಅನಿಸ್ತೋರು ಇವರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಹಾಕಿರ್ತೀನಿ. ಹಾಗಾಗಿ ಎರಡೂ ಕೂಡ ಇವ್ರದೇ, ಹೋರಿ ಮತ್ತು ಎತ್ತುಗಳೆರಡೂ. ಯಾರಾದರೂ ಬೇಕು ಅಂತ ಅಂದ್ಬಿಟ್ಟು ಇಷ್ಟಪಡೋರು ಇದನ್ನು ಕೊಂಡ್ಕೋಬೋದು. ಅಣ್ಣ, ನೀವು ತಂದಾಗ ಏನು ಬೆಲೆ ಆಗಿದ್ವಣ್ಣ ಇವು ಚಿಕ್ಕರುನಲ್ಲಿ?
ನಾವು ತಂದಾಗ ಬೆಲೆ ಇದಿತ್ತು, ಬೇರೆ ಥರ ಕೂಟ ಮಾಡ್ಕೊಂಡಿದ್ದು, ಒಂದೊಂದು ಒಂದೊಂದು ಇದು ಮಾಡಿ ಅಲ್ಲೇ ಜಾತ್ರೆಯಲ್ಲೇ ಕೂಟ ಮಾಡಿದ್ದು.
ಹಾಂ, ಅಲ್ಲ, ಏನು ಬೆಲೆ ಆಗಿದ್ದವು ಚಿಕ್ಕರುಗಳು?
ಅಂತ ನಮಗೆ ಅಲ್ಲಿ ಎಲ್ಲ ಸೇರಿ ಅದು ಇದು ಕೂಟ ಮಾಡಿಸಿ ಎರಡು ಲಕ್ಷ ಬಿದ್ದಿತ್ತು.
ಎರಡು ಲಕ್ಷ ನೀವು ಚಿಕ್ಕರಲ್ಲಿ ಕೂಟ ಮಾಡಿದಾಗ.
ನಾವಿನ್ನೂ ಚಿಕ್ಕರುಗಳು ಅವಾಗ, ಇನ್ನೂ ಇಷ್ಟಿಷ್ಟಿದ್ದ ಕರು.
ಹಾಂ,
ಇವಾಗೆಲ್ಲ ತುಂಬ ಬೆಳೆದಿದೆ, ತುಂಬ ಇದು ಇದೆ ಕರು ಇವಾಗ.
ಹಂಗೆ. ಓಕೆ ಅಣ್ಣ, ಹಂಗೆ ಒಂಚೂರು ಎತ್ತನ ವಾಕ್ ಬಿಡ್ತೀರಾ ಆಚೆ ಕಡೆ? ಓಕೆ ಬಿಡ್ರಿ. ನೋಡಿ ಸ್ನೇಹಿತರೆ, ಇತ್ತಿಂದ ಹೋಗಿ ಅತ್ತಿಂದ ಬರಲಿ. ನೋಡಿ ಸ್ನೇಹಿತರೆ, ಎತ್ತನ ವಾಕ್ ಬಿಡಿಸಿದ್ದೀವಿ. ಹೋಗೋದ್ರಲ್ಲೂ ಸ್ಪೀಡ್ ಜಾಸ್ತಿ ಅದು.
ಅದು ಹಿಡಿಯೋಕ್ಕಾಗಲ್ಲ ಇವಾಗ, ಸ್ವಲ್ಪ ಗಾಬರಿ ಇದಾಗಿದೆ.
ಹಾಂ ನೋಡಿ ಸ್ನೇಹಿತರೆ, ಇದರಲ್ಲಿರೋದ್ರಲ್ಲಿ ಬಲಗೋಲು ಸ್ವಲ್ಪ ಸ್ಪೀಡ್ ಜಾಸ್ತಿ ಹೋಗೋದ್ರಲ್ಲಿ. ಯಾರಾದರೂ ಬೇಕು ಅಂದರೆ ಜೊತೆನೇ ತಗೊಂಡು ಒಂಟಿ ಬಳಸ್ಕೋಬೋದು. ಇದರಲ್ಲಿ ಯಾವುದೇ ಸುಳಿ ಇನ್ನೊಂದು ಮತ್ತೊಂದು ಯಾವುದು ಏನಿಲ್ಲ, ಎಲ್ಲವನ್ನು ನಾನೇ ನೋಡ್ತಾ ಇದ್ದೀನಿ. ಇದರಲ್ಲೂ ಕೂಡ ಯಾವುದೂ ಇಲ್ಲ, ಕಾಡು ಸುಳಿ ಆಗಲಿ ಗುಂಡಿಗೆ ಸುಳಿ. ಇದರಲ್ಲೂ ಅಲ್ಲಿ ಕಾಡು ಸುಳಿ ಗುಂಡಿಗೆ ಸುಳಿ ಇಲ್ಲ. ಹಣೆ ಮೇಲೆ ಸರಿ ಸುಳಿ ಇದೆ, ಅದಕ್ಕೂ ಸರಿ ಸುಳಿ ಇದೆ. ನುಗ್ಬಟ್ಕ ಜಾಗದಲ್ಲೂ ಯಾವುದೂ ಏನು ತೊಂದರೆ ಏನಿಲ್ಲ.
ಅಂದರೆ ಬೆನ್ನಿನ ಮೇಲೆ ಆಗ್ಬೋದು, ಬಾಲದ ಹತ್ರ ಆಗ್ಬೋದು, ಯಾವುದೂ ಏನು ಸುಳಿ ಇಲ್ಲ. ಹಾಗಾಗಿ ಬೇಕು ಅನ್ನೋರು ಸಂಪರ್ಕ ಮಾಡ್ಬೋದು. ಅವ್ರ ಮೊಬೈಲ್ ನಂಬರ್ನ ಓರಿ ಆಚೆಕಡೆ ಬಿಟ್ಟಾಗ ಅದ್ರ ಬಗ್ಗೆ ಕೇಳಿ ಡಿಸ್ಕಸ್ ಮಾಡೋಣ. ನೋಡಿ ಸ್ನೇಹಿತರೆ, ಬೀಜದೋರಿನ ಒಂಟಿ ಹಗ್ದಲ್ಲೇನೆ ಇವರು ವಾಕ್ಬಿಡ್ತಿದ್ದಾರೆ.
ಹೇಳು.
ನೋಡಿ, ಬೀಜದೋರಿ ಒಂಟಿ ಹಗ್ದಲ್ಲೇ ಇವತ್ತು ಬೀಜದೋರಿ ಬಿಟ್ಟಿರೋದು ನೋಡಿರೋದು. ಹಾಂ, ತಿರುಗಿಸ್ಕೊ ಬನ್ನಿ ಅಣ್ಣ. ರ್ಯಾಶ್ ಏನಿಲ್ವಾ?
ಇಲ್ಲ, ನಾರ್ಮಲ್ ಇದೆ.
ನಾರ್ಮಲ್ ಆಗೈತೆ, ಏನು ತೊಂದರೆ ಏನಿಲ್ಲ.
ಮಕ್ಕಳು ಮುಟ್ಬೋದು, ಏನು ತೊಂದರೆ ಇಲ್ಲ.
ನೋಡಿ ಸ್ನೇಹಿತರೆ, ಇವರು ಒಂದು ಬೀಜದೋರಿ ಕೂಡ ಇಟ್ಟಿದ್ದಾರೆ. ಅಲ್ಲೆಷ್ಟಲ್ಲೋ ಅಂತ. ಅಣ್ಣ ಅಲ್ಲೆಷ್ಟಲ್ಲೋ? ಎರಡಲ್ಲಿ ಆಗಿದೆಯಾ ಇನ್ನೂ ಇಲ್ವಾ?
ಎರಡಲ್ಲಿ ಆಗಿದೆ, ಅಲ್ಲಿ ಕೆಳಗಿದೆ ಎರಡಲ್ಲಿ.
ಎರಡಲ್ಲು ಎರಡಲ್ಲಾಗಿದೆ. ಅಣ್ಣ, ಇದು ನಿಮ್ಮ ಮನೇಲಿ ಹುಟ್ಟುತ್ತಾ ಅಥವಾ ನೀವು ತಂದದ್ದಣ್ಣ?
ಇದು ತಂದಿರೋದು.
ಇದು ತಂದಿರೋದು. ಅಣ್ಣ, ತಂದು ಎಷ್ಟು ದಿನ ಆಯ್ತು ಇದು?
ತಂದೊಂದು ಐದು ತಿಂಗಳೇನಾಗಿದೆ, ನಾಲ್ಕು ತಿಂಗಳಾಗಿದೆ.
ನಾಲ್ಕು ತಿಂಗಳು. ಓಕೆ, ನೀವು ಏನಕ್ಕೋಸ್ಕರ ಇದನ್ನು ತಂದಿದ್ದು?
ಬಿತ್ತನೆಗೆನೆ.
ಬಿತ್ತನೆ ಪರ್ಪಸ್ಗೆ ಅಂತಲೇ ನೀವು ತೊಗೊಂಬಂದ್ರಿ.
ಈ ಸುತ್ತು ಗೋರಿ ಎಲ್ಲೂ ಇಲ್ಲ, ಹಂಗಾಗಿ ಬಿತ್ತನೆಗೆ ತಂದಿರೋದು.
ಹಾಂ, ಬಿತ್ತನೆಗೋಸ್ಕರನೇ. ಬಟ್ ಇಲ್ಲಿ ದನಗಳೆಲ್ಲ ಬರುತ್ತಲ್ವ, ಏನು ತೊಂದರೆ ಏನಿಲ್ಲ.
ಹಾಂ, ಬರ್ತಾಯಿದೆ.
ಇಲ್ಲಿ ಸುತ್ತಮುತ್ತ ಹಳ್ಳಿಗೆ ಯಾವುದೂ ಇಲ್ಲ.
ಯಾವುದೂ ಇಲ್ಲ, ಅದಕ್ಕೋಸ್ಕರ ತಂದಿದ್ದೀವಿ. ಬರ್ತಾಯಿದೆ ಹಸ್ಗಳು.
ಓಕೆ, ಇನ್ನೂ ಪಬ್ಲಿಸಿಟಿ ಆಗಿಲ್ಲ, ಇನ್ಮೇಲೆ ಆಗುತ್ತೆ ಬಿಡಿ.
ಎಲ್ಲರಿಗೂ ಇನ್ನೂ ಪಬ್ಲಿಕ್ ಆಗಿಲ್ಲ.
ಇವಾಗ ಎಲ್ಲರಿಗೂ ಜನಕ್ಕೆ ಗೊತ್ತಾಗುತ್ತೆ ಓರಿದೆ ಅಂತ.
ಹಾಂ ಹ್ಞೂ
ಅಣ್ಣ, ಇನ್ನೊಂದು ಸತಿ ನಿಮ್ಮ ಅಡ್ರೆಸ್ಸು ಪೂರ್ತಿಯಾಗಿ ಹೇಳ್ಬಿಡಿ.
ಬ್ಯಾಟ್ರಿಯಿಂದ ದೊಡ್ಡಿ, ಬನ್ನೇರುಘಟ್ಟ, ಬೆಂಗಳೂರು.
ಬ್ಯಾಟ್ರಾಯನ ದೊಡ್ಡಿ, ಬನ್ನೇರುಘಟ್ಟ, ಬೆಂಗಳೂರು. ನೋಡಿ ಸ್ನೇಹಿತರೆ, ಯಾರಾದರೂ ಬೀಜದೋರಿನ ದನಕ್ಕೆ ಹುಡ್ಕಾಡೋ ಥರ ಇರೋದು ಬೇಡ, ತುಂಬ ಹತ್ರದಲ್ಲೇ ಇದೆ. ಈ ಕಡೆ ಬನ್ನೇರುಘಟ್ಟ ಸೈಡವರು ಯಾರೇ ಇರ್ಬೋದು, ತುಂಬ ದೂರಕ್ಕೆ ಟೆಂಪೋದಲ್ಲಿ ಹಾಕೊಂಡು ಹೋಗೋ ಬದಲು ಒಳ್ಳೆ ಓರಿ ಕಟ್ಟಿದ್ದಾರೆ. ಅಣ್ಣ, ಇದನ್ನು ನೀವು ತಂದಿದ್ದು ಎಲ್ಲಿ ತಂದಿದ್ದು ಇದನ್ನು?
ಇದು ರಾಮನಗರ.
ರಾಮನಗರ.
ಹಾಂ
ಒಂದು ಎರಡು ಬರ್ತಾಯಿದೆ. ಯಾರಾದರೂ ಬಂದು ಕೇಳಿದ್ರೆ ಓರಿ ಕೊಡ್ತೀರಾ ನೀವು?
ಹ್ಞೂ ಕೊಡೋಣ.
ಕೊಡೋಣ, ಏನು ತೊಂದರೆ ಏನಿಲ್ಲ. ಅಣ್ಣ, ಹಂಗೆ ನಿಮ್ಮ ಮೊಬೈಲ್ ನಂಬರ್ ತಿಳಿಸ್ತೀರಾ?
ಹ್ಞೂ seven double three seven eight zero two seven two nine.
Seven double three seven eight zero two seven two nine. ಅಣ್ಣ, ಈ ಓರಿನ ನೀವು ಕಟ್ಟಿದ್ದೀರಲ್ವಾ, ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ, ತುಂಬ ಎಲ್ಲೋ ಒಂದು ಕಡೆ ಒಂದು ಹಗ್ಗದಲ್ಲಿ ಬಿಡ್ತಕ್ಕಂಥದ್ದು ಓರಿನ, ಎರಡು ಹಗ್ಗದಲ್ಲೇ ಬಿಡೋದು ಜಾಸ್ತಿ.
ಹ್ಞೂ ಹ್ಞೂ ಹೌದು ಹೌದು.
ಇದು ಇಷ್ಟು ಸಾಧು ಥರ ನಿಮಗೆ ಒಕ್ಕೊಂಡಿದೆಯಲ್ಲ ಹೇಗೆ?
ಅದು ಹಂಗೆ ಸಾಕಿದೀವಿ ಮಕ್ಳ ಥರನೇ ನೋಡಿಕೊಂಡು.
ಹಾಂ
ಏನಂದರೆ ಯಾರು ಏನು ಮಾಡಲ್ಲ. ಹಸ್ಗಳ ಮೇಲೆ ಬಿಡುವಾಗ ಮತ್ತೆ ರಾಶಿ ಅಷ್ಟೇ.
ಹಾಂ,
ಅವಾಗೂ ಒಂದೇ ಜಾಗದಲ್ಲಿ ಬಿಡ್ತೀನಿ, ಏನು ತೊಂದರೆ ಇಲ್ಲ.
ಏನೂ ತೊಂದರೆ ಏನಿಲ್ಲ.
ಕರ ಎಳ್ದ ಹಗ್ಗ ಎಳ್ದು ಸೈಡ್ಗೆ ಎಳೆದ್ರೆ ಸೈಡ್ ಬಂದು ನಿಂತ್ಕೊಳ್ಳುತ್ತೆ, ಮತ್ತೆ ಹೋಗಲ್ತದು.
ಓಕೆ, ಆ ಥರ.
ಬಿಟ್ಟರೆ ಮಾತ್ರ ಹೋಗೋದು.
ಅಣ್ಣ, ಓರಿ ಇನ್ನೂ ಸ್ವಲ್ಪ ಮೇಯಿಸ್ಬೇಕು ಅಂತ ಅನ್ನಿಸ್ತಿಲ್ವಾ?
ಹೌದು, ಸ್ವಲ್ಪ ವೀಕಾಗಿ ಜ್ವರ ಬಂದಿತ್ತು, ಹಂಗಾಗಿ ಸ್ವಲ್ಪ ವೀಕ್ ಆಗಿದೆ.
ಹಾಂ, ಯಾಕೆಂದರೆ ಯಾಕೆಂದರೆ ಇದ್ರಿರೋ ಉದ್ದ ಇದ್ರಿರೋ ಎತ್ತರಕ್ಕೆ ಇನ್ನೂ ಓರಿ ಲೋಡ್ ಆಗಬೇಕು.
ಸಲೆ ಎಲ್ಲ ಆಗ್ಬಿಟ್ಟಿತ್ತು. ಹ್ಞೂ ಹೌದು, ಸಲೆ ಆಗ್ಬಿಟ್ಟಿತ್ತು. ಎರಡು ಸತಿ ಸಲೆ ಆಗಿತ್ತು, ಎರಡು ಸತಿ ಜ್ವರ ಬಂದಿತ್ತು, ಹಂಗಾಗಿ ಸ್ವಲ್ಪ ವೀಕ್ ಆಗಿದೆ.
ಹಾಂ, ಓಕೆ.
ನೋಡಿ ಸ್ನೇಹಿತರೆ, ಯಾರಾದರೂ ಹೋರಿ ಬೇಕು ಅಂದರೂ ಅವ್ರು ಕೊಡ್ತಾರೆ. ಹಾಗಾಗಿ ನೋಡಿ, ಇಲ್ಲ ಅಂದರೆ ಯಾರಾದರೂ ದನಗಳಿಗೆ ಇಲ್ಲಿ ಹುಡುಕಾಟದಲ್ಲಿದ್ದರೆ ಅವರು ಧೈರ್ಯವಾಗಿ ಬಂದು ಆರಾಮ್ಸೆ ಬಿಡಿಸ್ಕೊಂಡು ಹೋಗ್ಬೋದು. ಒಳ್ಳೆ ಸಣ್ಣ ರೋಮ್ದು ಹೋರಿನೇ ನೆನ್ನೆ ಉದ್ದಪ್ಪನ ಆಗ್ಬೋದು, ಅದಿರೋ ಲೆಂತ್ ಆಗ್ಬೋದು, ಎರಡೇ ಡ್ರಾಪ್ ಆಗ್ಬೋದು, ಸಣ್ಣ ಮಿದ್ಲು, ಕತ್ತು ಪತ್ತಲಾಗ್ಬೋದು, ಯಾವುದ್ರಲ್ಲೇ ಆಗ್ಬೋದು, ಹೋರಿ ಯಾವುದಕ್ಕೂ ಏನು ಕಮ್ಮಿ ಇಲ್ಲ. ತುಂಬ ಅದ್ಭುತವಾಗಿದೆ. ಯಾರಾದರೂ ಇಷ್ಟಪಟ್ಟವರು ಬಂದರೆ ಇನ್ನು ಮುಂದೆ ದನಗಳಿಗೆ ಬಿಡ್ತಾರೆ. ನಿಮ್ಗಳ ಏನು ತುಂಬ ದೂರಕ್ಕೆ ಹೋಗಬೇಕಾದಂಥ ಅವಶ್ಯಕತೆ ಏನಿರಲ್ಲ. ಅಣ್ಣ, ನಿಮ್ಮಲ್ಲಿ ಎಷ್ಟು ಚಾರ್ಜ್ ಮಾಡಿದ್ದೀರಾ?
ಆರುನೂರು ರೂಪಾಯಿ ಚಾರ್ಜ್ ಮಾಡಿ.
ನಿಮ್ಮಲ್ಲಿ ಆರುನೂರು ರೂಪಾಯಿ ಚಾರ್ಜ್ ಮಾಡಿದ್ದೀರಾ ಊರಿಗೆ. ಅಂದರೆ ಈ ಕಡೆ ಕಡಿಮೆ ಇರೋದ್ರಿಂದ ದನ ಆ ಥರನ
ಇಲ್ಲ ಇಲ್ಲ ಇಲ್ಲ, ಅದು ಏನಷ್ಟೇ ಆರುನೂರು ರೂಪಾಯಿ. ಎಲ್ಲರೂ ಕೊಡೋದು ಐನೂರೇ ಕೊಡ್ತಾರೆ, ಅದು ಆರುನೂರು ಅಂತ ಹೇಳ್ತೀವಿ ಅಷ್ಟೇ.
ಆರುನೂರು ಅಂತ ಹೇಳ್ತೀರಾ, ಅವ್ರು ಐನೂರು ರೂಪಾಯಿ ಕೊಡ್ತಾರೆ.
ಐನೂರು ಕೊಡ್ತಾರೆ ಇಲ್ಲಿ.
ಓಕೆ ಅಣ್ಣ, ಇದನ್ನು ಬಿಟ್ಟರೆ ನಿಮ್ಮದು ವ್ಯವಸಾಯನ ಏನು ನಿಮ್ಮ ಒಂದು ದಿನಚರಿ?
ಆರು ಇಲ್ಲ ಇಲ್ಲ, ಸೀಮೆ ಹಸು ಇದೆ, ಒಂದು ಐವತ್ತು ಸೀಮೆ ಹಸು ಇದೆ.
ಐವತ್ತು ಸೀಮೆಸು.
ಅದು ಸೀಮೆ ಹಸು ಇದೆ, ಸೀಮೆ ಊರು ಎಲ್ಲ ಇಟ್ಕೊಂಡಿದ್ದೀವಿ.
ಹಾಂ,
ಹಂಗಾಗಿ ನಾಟಿನೂ ಇಟ್ಟಿರೋದು.
ನಾಟಿನೂ ಇಟ್ಟಿದ್ದೀರಾ. ಇವತ್ತಿನ ಯೂತ್ಗೆ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಈ ನಮ್ಮ ನಾಟಿ ದನಗಳ ಬಗ್ಗೆ?
ನಾಟಿ ಅಂದರೆ ಕೆಲವ್ರು ಈಗೆಲ್ಲ ಸೀಮೆ ಹಸುಗಳು ಅಂತ ಕೆಲವ್ರು ಕಟ್ಕೊಂಡಿದ್ದಾರೆ. ಹಂಗಾಗಿ ದುಡ್ಡನ್ನು ನೋಡೋಕೆ ಹೋಗ್ತಾರೆ.
ಹ್ಞೂ
ಈ ಒಳಗಿಂದೇನು ಚೆನ್ನಾಗಿರೋದು ಸೋಕಿಗೆ ಸಾಕ್ಬೇಕಂತ ಇದು ಮಾಡೋಕೆ ಹೋಗಲ್ಲ ಯಾರು.
ಓಕೆ.
ಹಂಗಾಗಿ
ಅಲ್ಲ, ಯಾತಕ್ಕೆ ನಾನು ಕೇಳ್ತಿದ್ದೀನಿ ಅಂದರೆ, ಇವಾಗ ನೀವು ನಿಮ್ಮದೇ ಆದಂಥ ಒಂದು ಇದನ್ನ ಇಟ್ಕೊಂಡು ಈಗ ಇಲ್ಲಿ ಒಂದು ಬೀಜದೋರಿ ಕಟ್ಟಬೇಕು, ತಾತನ ಹೆಸರು ಉಳಿಸ್ಬೇಕು, ತಂದೆ ಹೆಸರು ಉಳಿಸ್ಬೇಕು ಅಂತ ಒಂದು ಜೊತೆ ಎತ್ತು ಕಟ್ಟಬೇಕು ಅಂತ ಹೇಳಿ ಕಟ್ಟಿದ್ಮೇಲೆ,
ಹ್ಞೂ ಹೌದು, ನಮ್ಮ ತಾತನ ಕಾಲದಿಂದ ಕಟ್ತಿದ್ರು.
ಹಾಂ,
ಮನೆಗೆ ದೊಡ್ಡ ಮನೆ ಅಂತಂದಮೇಲೆ ಕಟ್ತಾಯಿದ್ರು, ಹಂಗಾಗಿ ಕಟ್ತಾಯಿದ್ದೀವಿ.
ಯಾತಕ್ಕೋಸ್ಕರ ಕೇಳ್ತಿದ್ದೀನಿ ಅಂದರೆ, ಇವಾಗಿನ ಹುಡುಗರುಗಳು ಬರೀ ತಿನ್ನೋದು ಉಣ್ಣೋದು ಶೋಕಿ ಮಾಡೋದು, ಅದಕ್ಕೋಸ್ಕರ.
ಹೌದು, ಈಗಿನ ಸೋಕಿ ಮಾಡೋರು ಅಷ್ಟೇ ಹುಡುಗರುಗಳು. ಆ ಥರ ಕಟ್ಟಿ ಸಾಕಿ ಅದಕ್ಕೆ ಬಂಡವಾಳ ಹಾಕೋರು ಯಾರೂ ಇಲ್ಲ.
ಏಕೆ? ಓಕೆ,
ಬಂಡವಾಳ ಹಾಕೋರು ಎಲ್ಲರೂ ಹಾಕ್ಬೋದು, ಅದನ್ನು ಮೇಂಟೈನ್ ಮಾಡೋಕ್ಕಿದೆಯಲ್ಲ ಅದು ಕಷ್ಟ ಇದೆ.
ಆದರೆ ಮೇಂಟೈನ್ ಮಾಡೋದು ತುಂಬ ಕಷ್ಟ.
ಈಗ ನಾವು ಹಾಲು ಮೊಟ್ಟೆ ಬೆಣ್ಣೆ ಎಲ್ಲ ಕೊಡ್ತೀವಿ ಇದಕ್ಕೆ.
ಹಾಂ,
ನಮ್ದು ಏನಿದ್ರು ಕೆಲಸ ಫಸ್ಟ್, ಅದ್ರ ಕೆಲಸ ಫಸ್ಟು, ಆಮೇಲೆ ನಮ್ಮದು.
ಹಂಗಾಗಿ ಆಮೇಲೆ ನಿಮ್ಮದು ಈಗ ನೀವು ದನಗಳ ಮೇಲೆ ಬಿಡ್ತೀರಲ್ಲ, ಆ ಬಿಡೋ ಟೈಮಲ್ಲಿ ಏನಾದರೂ ಅದು ನಿಮಗೆ ನಿಮ್ಮ ಕಡೆ ತಿರುಗೋದು ಆ ಥರ ಏನು ಮಾಡಲ್ವಾ?
ಹಾಂ, ಆ ಥರ ಇವತ್ತವರೆಗೂ ಏನೂ ಮಾಡಿಲ್ಲ, ಅದು ಏನು ಮಾಡಲ್ಲ.
ಇವತ್ತವರೆಗೂ ಏನು ಮಾಡಿಲ್ಲ.
ಆ ಥರ ಸಾಧು ಗುಣ.
ಸೊ ಮನೇಲಿ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರು ನೋಡ್ಕೊಳ್ಳೋದು?
ನಮ್ಮನ್ನು ಬಿಟ್ಟರೆ ಬೇರೆ ನಮ್ಮಮ್ಮ.
ನಿಮ್ಮಮ್ಮ. ಅಮ್ಮಂಗೆ ಏನೂ ಮಾಡಲ್ವಾ ಇದು?
ಅಂದರೆ ಅವ್ರು ಮುಟ್ಟಾಗೆಲ್ಲ ಹೋಗಲ್ಲ, ಮೇವು ಗೀವು ಹಾಕೊಂಡು ಬೂಸ ಗೀಸ ಇಕ್ತಾರೆ ಅಷ್ಟೇ.
ಮೇವು ಗೀವು ಹಾಕೊಂಡು ಬೂಸ ಎಲ್ಲ ಹಾಕ್ತಾರೆ. ಓಕೆ, ನೋಡಿ ಫ್ರೆಂಡ್ಸ್, ಬನ್ನೇರುಘಟ್ಟದ ಹತ್ರ ವೆಟ್ರಾಯಿನ ದೊಡ್ಡಿಲಿ ಇದೊಂದು ಬೀಚ್ ದೋರಿ ಇರೋದು. ತುಂಬ ಒಳ್ಳೆಯದು. ಹೇಳ್ಬೇಕು ಅಂದರೆ ಇಷ್ಟುದ್ದಪ್ಪನ ಎರಡಲ್ಲಲ್ಲಿ ಈಗ ಸದ್ಯಕ್ಕೆ ನಾನು ನೋಡೋದು ಮಟ್ಟಿಗೆ ಇಲ್ಲಿ ನಮ್ಮ ರಾಮನಗರ ಸರೌಂಡಿಂಗಲ್ಲಿ ನಾನು ನೋಡ್ಕೊಂಬಂದಿರೋದ್ರಲ್ಲಿ ಯಾವುದೂ ಇಲ್ಲ. ತುಂಬ ಉತ್ತಮವಾಗಿದೆ. ಸಣ್ಣ ಮೆದ್ಲುದು, ಕತ್ತು ಪತ್ತಲಾಗ್ಬೋದು, ಯಾವುದ್ರಲ್ಲಿ ಆಗ್ಬೋದು, ಯಾವುದಕ್ಕೂ ಏನು ಕಡಿಮೆ ಇಲ್ಲ. ಹಾಗೊಂದು ವೇಳೆ ಯಾರಾದರೂ ದನಗಳಿಗೆ ಹುಡುಕ್ತಿರೋರು ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಅವ್ರ ಊರ ಅಡ್ರೆಸ್ ಹಾಕಿರ್ತೀನಿ. ದಯವಿಟ್ಟು ಬಂದು ಇದನ್ನು ಒಂದು ಸಾರಿ ವಿಸಿಟ್ ಮಾಡಿ, ಬೇಕಾದರೆ ನೀವು ದನಗಳ ಮೇಲೆ ಬಿಡಿಸ್ಬೋದು ಇನ್ನು ಮುಂದೆ. ಓಕೆ ಅಣ್ಣ, thank you ಅಣ್ಣ.
ನೋಡಿ ಸ್ನೇಹಿತರೆ, ಇವತ್ತು ನಾವು ಬ್ಯಾಟ್ರಾಯನ ದೊಡ್ಡಿ ಅಂತ ಏನು ಊರಿಗೆ ಬಂದಿದ್ವೋ ಆ ಊರಲ್ಲಿ ಒಂದು ಜೊತೆ ಎತ್ತು ಮತ್ತು ಒಂದು ಬೀಜದೋರಿನ ನಾವು ಜಗ್ಗೇಣ ಅನ್ನೋರ ಮನೆಯಲ್ಲಿ ನಾವು ಇವತ್ತು ವಿಡಿಯೋ ಮಾಡಿದ್ದೀವಿ. ನನಗೆ ಅನಿಸಿದ್ದು ಎರಡಲ್ಲಲ್ಲಿ ಇಷ್ಟು ಮಟ್ಟಕ್ಕೆ ಬೆಳೆದಿರ್ತಕ್ಕಂಥ ಓರಿ ನಾನು ಇವತ್ತೇ ನಾನು ನೋಡ್ತಾ ಇರೋದು ಇಲ್ಲಿ ನಮ್ಮ ಈ ಸರೌಂಡಿಂಗಲ್ಲಿ. ಈಗ ಒಂದು ವರ್ಷದಿಂದ ಈಚೆಗಡಿಕೆ, ಅದಕ್ಕೂ ಮುಂಚೆ ಬೆಳೆದಿರ್ಬೋದು ಓರಿಗಳು, ಇನ್ನೂ ದೊಡ್ಡ ಮಟ್ಟಕ್ಕಿದೆ, ನಮ್ದು ಆಗಿದೆ ಈಗಿದೆ ಅಂತ ನಾವು ಹೇಳ್ಬೋದು. ಆದರೆ ನನಗನ್ಸಿರೋ ಹಂಗೆ ಒಂದು ಎರಡಲ್ಲಿಗೆ ಬಂದಾಗ ನಾನು ಎಷ್ಟು ಇದ್ದೀನಿ ಅಷ್ಟೊತ್ತಿಗೆ ನಿಂತ್ಕೊಳ್ಳೋ ಲೆವೆಲ್ಗೆ ಬೆಳೆದಿದೆ ಅಂತಂದರೆ ಇಷ್ಟು ಸಾಧುವಾಗಿ ತುಂಬ ಒಂದು ಖುಷಿ ಆಗ್ತಿದೆ. ದಯವಿಟ್ಟು ಎಲ್ರೂ ನಮ್ಮ ನಾಟಿ ದನಗಳನ್ನ ಉಳಿಸಿ. ಇವಾಗಿನ ಜನ್ರೇಷನ್ಗೆ ಇದರಲ್ಲಿ ಏನರಲ್ಲಿ ನಾವು ಏನು ಪೋಸ್ಟರಲ್ಲಿ ತೋರಿಸಿ ಪ್ರಾಣಿಗಳನ್ನ ನಾವು ಪರಿಚಯ ಮಾಡ್ತೀವೋ ಆ ಥರ ಆಗೋದು ಬೇಡ. ನಮ್ಮ Hallikar ತಳಿ ಏನು ನಮ್ಮ ನಾಟಿ ದನಗಳಿದೆಯೋ ಅದು ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಸಾಕಬೇಕು. ಅದನ್ನು ಮನೆಗೊಂದು ದನ ಇಟ್ಟರೆ ಅಟ್ಲೀಸ್ಟು ಹಾಲು ಅನ್ನೋಂಥ ಒಂದು ಇದಕ್ಕೋಸ್ಕರ ಆದರೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ದಯವಿಟ್ಟು ಎಲ್ಲರೂ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. Okay, thank you.